ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕನ್ನಡ ವಿಷಯಕ್ಕೆ ಸ್ವಾಗತವನ್ನು ಕೋರ್ತಾ, ಇದೀಗ ತಮ್ಮ ಅಧ್ಯಯನಕ್ಕೆ ಇಟ್ಟಿರತಕ್ಕಂಥ ಮೊಟ್ಟ ಮೊದಲನೆಯ ಪದ್ಯವಾಗಿರತಕ್ಕಂಥ ಕನ್ನಡ ನಾಡು ನುಡಿ ವಿಸ್ತಾರ ಅನ್ನತಕ್ಕಂಥ ಪದ್ಯ ಭಾಗವನ್ನು ಅಧ್ಯಯನವನ್ನು ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಕವಿಯ ಪರಿಚಯವನ್ನು ಒಂದು ಸ್ವಲ್ಪ ಮಾಡಿಕೊಳ್ಳೋಣ. ಕನ್ನಡ ನಾಡು ನುಡಿ ವಿಸ್ತಾರ ಅನ್ನತಕ್ಕಂಥ ಈ ಪದ್ಯದ ಕವಿ ಶ್ರೀ ವಿಜಯ. ಆತನ ಕಾಲ ಕ್ರಿಸ್ತಿಶಕ 850 ಅನ್ನತಕ್ಕಂಥ ವಿದ್ವಾಂಸರ ಅಭಿಮತ ಆದೆ. ಕವಿರಾಜ ಮಾರ್ಗ ಅನ್ನತಕ್ಕಂಥ ಗ್ರಂಥದಿಂದ ಪ್ರಸ್ತುತ ಕನ್ನಡ ನಾಡು ನುಡಿ ವಿಸ್ತಾರ ಅನ್ನತಕ್ಕಂಥ ಈ ಪದ್ಯವನ್ನು ಆಯ್ದುಕೊಳ್ಳಲಾಗಿದೆ. ಇನ್ನು ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಶ್ರೀ ವಿಜಯನು ಈ ಕವಿರಾಜ ಮಾರ್ಗ ಅನ್ನತಕ್ಕಂಥ ಒಂದು ಗ್ರಂಥದ ರಚನೆಯನ್ನು ಮಾಡಿದನು ಅನ್ನತಕ್ಕಂಥದ್ದು ಇತಿಹಾಸದಿಂದ ತಿಳಿದು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಕವಿರಾಜ ಮಾರ್ಗ ಅನ್ನತಕ್ಕಂಥ ಈ ಒಂದು ಕೃತಿ ಏನಿದೆಯಲ್ಲ, ಈ ಕೃತಿ ಕನ್ನಡದ ಮೊಟ್ಟ ಮೊದಲನೆಯ ಗ್ರಂಥ. ಆ ನಿಟ್ಟಿನಲ್ಲಿ ದಂಡಿಯ ಕಾವ್ಯಾದರ್ಶವನ್ನು ಆದರ್ಶವನ್ನಾಗಿಟ್ಟುಕೊಂಡು ಬರೆದಿರತಕ್ಕಂಥ ಲಕ್ಷಣ ಗ್ರಂಥ. ಬಹುಮಟ್ಟಿಗೆ ಆ ದಂಡಿಯ ಕಾವ್ಯಾದರ್ಶದ ಅನುಕರಣವೇ ಈ ಕವಿರಾಜ ಮಾರ್ಗ ಆಗಿದೆ. ಆದರೆ ಈ ಗ್ರಂಥಕ್ಕೆ ಬೇರೆ ಕೆಲವು ಕಾರಣಗಳಿಂದ ಹೆಚ್ಚಿನ ಪ್ರಾಶಸ್ತ್ಯ ಅನ್ನತಕ್ಕಂಥದ್ದು ಈ ಕವಿರಾಜ ಮಾರ್ಗಕ್ಕೆ ಬಂದಿದೆ. ಅದು ಕನ್ನಡ ನಾಡಿನ ಗಡಿಯ ವಿಸ್ತೀರ್ಣವನ್ನು ತಿಳಿಸ್ತಾ ಇದೆ. ಅದರ ಜೊತೆಗೆ ತಿರುಳುಗನ್ನಡದ ಸೀಮೆಯ ವರ್ಣನೆಯನ್ನು ಕೂಡ ಈ ಕವಿರಾಜ ಮಾರ್ಗ ನೀಡ್ತಾ ಇದೆ. ಅದರ ಜೊತೆಗೆ ಕನ್ನಡ ನಾಡಿನ ಜನರ ಗುಣ ಸ್ವಭಾವಗಳ ವರ್ಣನೆಯನ್ನು ಮಾಡುವುದರ ಜೊತೆಗೆ ಕನ್ನಡ ಜನರ ನಾಗರಿಕತೆ ಎಂಥದ್ದಿತ್ತು ಅನ್ನತಕ್ಕಂಥ ವಿಚಾರಗಳ ಮೇಲೆ ಈ ಕವಿರಾಜ ಮಾರ್ಗ ಗ್ರಂಥ ಬೆಳಕನ್ನು ಚೆಲ್ತಾ ಇದೆ. ಅದರ ಜೊತೆಗೆ ಕನ್ನಡಿಗರು ಎಂತಹ ವಿದ್ಯಾ ನೈಪುಣ್ಯತೆಯನ್ನು ಹೊಂದಿದ್ರು, ಅದರ ಜೊತೆಗೆ ಕಾವ್ಯವನ್ನು ರಚನೆ ಮಾಡಬೇಕಾಗಿರತಕ್ಕಂಥ ನಿಟ್ಟಿನಲ್ಲಿ ಎಂತಹ ಕಾವ್ಯ ರಸಿಕತೆ ಅನ್ನತಕ್ಕಂಥದ್ದು ಕನ್ನಡಿಗರಲ್ಲಿ ತುಂಬಿಕೊಂಡಿತ್ತು ಅನ್ನತಕ್ಕಂಥ ವಿಷಯಗಳನ್ನು ಕುರಿತು ಶ್ರೀ ವಿಜಯನು ಹೇಳಿರತಕ್ಕಂಥ ಮಾತುಗಳು ಬಹಳಷ್ಟು ಸ್ವಾರಸ್ಯ ಪೂರ್ಣವು. ಅದರ ಜೊತೆಗೆ ಶ್ರೀ ವಿಜಯನ ಬಗ್ಗೆ ನಾವು ಅಭಿಮಾನವನ್ನು ಪಡತಕ್ಕಂಥ ನಿಟ್ಟಿನಲ್ಲಿ ಆ ಕನ್ನಡಿಗರ ಗುಣಸ್ವಭಾವಗಳ ವಿಚಾರಗಳ ಚಿತ್ರಣ ಈ ಒಂದು ಕವಿರಾಜ್ಯ ಮಾರ್ಗದಲ್ಲಿ ಅದೇ, ಅದರ ಒಂದು ಭಾಗವೇ ಇಲ್ಲಿ ಅದೇ ಈ ಕನ್ನಡ ನಾಡು ನುಡಿ ವಿಸ್ತಾರದಲ್ಲಿ. ಅಷ್ಟೇ ಅಲ್ಲದೆ ಆ ಕಾಲದಲ್ಲಿ ಕ್ರಿಶಕ 8ನೇ ಶತಮಾನದ ಹೊತ್ತಿನಲ್ಲಿ ಪ್ರಚಾರದಲ್ಲಿರತಕ್ಕಂಥ ಒಟ್ಟಾರೆಯಾಗಿ ಕನ್ನಡ ಕಾವ್ಯಜಾತಿಗಳೇನಿದ್ದುವಲ್ಲ ಅವುಗಳ ಸ್ವರೂಪವನ್ನು, ತದನಂತರ ಪ್ರಸಿದ್ಧರಾಗಿರತಕ್ಕಂಥ ಕನ್ನಡದ ಗದ್ಯ ಮತ್ತು ಪದ್ಯದ ಕವಿಗಳ ಹೆಸರುಗಳನ್ನು ಕೂಡ ಶ್ರೀ ವಿಜಯ ತನ್ನ ಕವಿರಾಜ ಮಾರ್ಗ ಅನ್ನತಕ್ಕಂಥ ಒಂದು ಕೃತಿಯಲ್ಲಿ ಅವುಗಳ ಬಗ್ಗೆ ಏನು ಮಾಡಿದ್ದಾನೆ, ತಿಳಿಸಿದ್ದಾನೆ. ಇನ್ನು ಮುಂದುವರೆದು ಇನ್ನು ಈ ಕನ್ನಡ ನಾಡು ನುಡಿ ವಿಸ್ತಾರದ ಮೊದಲನೆಯ ಪದ್ಯದ ಚರಣಗಳು ಈ ರೀತಿಯಲ್ಲಿ ಅದೇ. ಮೊಟ್ಟ ಮೊದಲನೆಯ ಆರಂಭದಲ್ಲಿ ಶ್ರೀ ವಿಜಯ ವಿದ್ಯೆಗೆ ಅಧಿದೇವತೆಯಾಗಿರತಕ್ಕಂಥ ಸರಸ್ವತಿಯನ್ನು ಕುರಿತು ಆತ ಏನು ಮಾಡ್ತಾನೆ, ಇಲ್ಲಿ ಆರಾಧಿಸ್ತಾನೆ. ಆಕೆಯಿಂದ, ಸರಸ್ವತಿ ಮಾತೆಯಿಂದ ಅಭಯವನ್ನು ಬೇಡಿಕೊಳ್ಳತಕ್ಕಂಥ ಮೊದಲನೆಯ ಚರಣ ಇಲ್ಲಿ ಅದೇ. ಶ್ರೀ ವಿಷದವರ್ಣೆ ಮಧುರಾರಾವೋಚಿತೆ ಚತುರ ರುಚಿರ ಪದರಚನೆ ಚಿರಂದೇವಿ ಸರಸ್ವತಿ ಹಂಸೆ ಭಾವದಿ ನೆಲೆಗೊಳ್ಗೆ ಕೂರ್ತು ಮಣ್ಮಾನಸದೊಳ್. ಏನು ಹೇಳ್ತಾನಂತಂದರೆ ನೋಡು, ದೇವಿಯಲ್ಲಿ ಏನು ಮಾಡ್ತಾನೆ, ನಿವೇದನೆಯನ್ನು ಮಾಡಿಕೊಳ್ತಾ ಇದ್ದಾನೆ, ಬೇಡಿಕೊಳ್ತಾ ಇದ್ದಾನೆ. ಶ್ರೀ ವಿಜಯ ತನ್ನ ಕಾವ್ಯವನ್ನು ಆರಂಭ ಮಾಡತಕ್ಕಂಥ ಸಂದರ್ಭದಲ್ಲಿ ಏನು ಬೇಡ್ಕೊಳ್ತಾ ಇದ್ದಾನೆ, ಶ್ರೀ ವಿಷದವರ್ಣೆ ಮಧುರಾರ್ ಓಚಿತೆ. ಏನು ಹೇಳ್ತಾನಂದರೆ ಮಂಗಳಕರವಾಗಿರತಕ್ಕಂಥ ಶುಭ್ರ ವರ್ಣೆ. ಸರಸ್ವತಿ ಹೆಂಗಾದಾಳಪ್ಪ ಅಂತಂದರೆ ಆಕೆ ಮಂಗಳಕರವಾಗಿದ್ದಾಳೆ, ಬೇಡಿದ ಅಭಯವನ್ನು ನೀಡ್ತಾಳೆ, ಶುಭವಾಗಲಿ ಅಂತೇಳಿ ಹಾರೈಸ್ತಾಳೆ. ಆ ನಿಟ್ಟಿನಲ್ಲಿ ಮಂಗಳಕರವಾಗಿರತಕ್ಕಂಥ ಶುಭ್ರ ವರ್ಣೆಯು, ಶುಭ್ರ ವರ್ಣೆಯು. ಎಂಥ ಬಟ್ಟೆಯನ್ನು ತೊಟ್ಟಿದ್ದಾಳೆ ಅಂತಂದರೆ ಶ್ವೇತ ಬಟ್ಟೆಯನ್ನು ತೊಟ್ಟಿದ್ದಾಳೆ, ಶುಭ್ರವಾಗಿರತಕ್ಕಂಥ ವರ್ಣವನ್ನು ಆಕೆ ಹೊಂದಿದ್ದಾಳೆ. ಮುಂದೆ ಹೇಳ್ತಾನೆ ಮಧುರ ರಾ ಓಚಿತೆ. ಅಷ್ಟೇ ಅಲ್ಲ, ಮಧುರ ಮನೋಹರವಾಗಿರತಕ್ಕಂಥ ಸಂಪದೆಯು, ಮಧುರ ಮನೋಹರವಾಗಿರತಕ್ಕಂಥ ಸಂಪದೆಯು ಯಾರಾಗಿದ್ದಾಳೆ? ಶಾರದೆ ಆಗಿದ್ದಾಳೆ, ಸರಸ್ವತಿಯಾಗಿದ್ದಾಳೆ. ಚತುರ ರುಚಿರ ಪದರಚನೆ, ಅಷ್ಟೇ ಅಲ್ಲ, ಚತುರ ಸುಂದರ ಪದ ರಚನೆಯ ಮೂಲವೂ ಕೂಡ ಯಾರು? ಶಾರದೆನೇ ಆಗಿದ್ದಾಳೆ. ಚಿರಂಜೀವಿ, ಚಿರಂದೇವಿ ಅಂತಂದರೆ ಚಿರಂಜೀವಿಯಾಗಿದ್ದಾಳೆ. ಸರಸ್ವತಿ ಮಾತೆ ಆದಿಯಲ್ಲಿಯೂ ಪ್ರಸ್ತುತವಾಗಿದ್ದಳು, ಇಂದು ಪ್ರಸ್ತುತ, ಮುಂದೆಯೂ ಕೂಡ ಪ್ರಸ್ತುತ ಆಗಿದ್ದಾಳೆ. ಯಾಕಂದರೆ ಇದು ಭರತ ಭೂಮಿ, ನಮ್ಮ ಧರ್ಮದಲ್ಲಿ ನಮ್ಮಲ್ಲಿ ನಂಬಿಕೆ ಅದೇ, ನಮಗೆ ವಿದ್ಯಾಮಾತೆ ಸರಸ್ವತಿ ತಾಯಿ, ಆಕೆ ಚಿರಂಜೀವಿಯಾಗಿದ್ದಾಳೆ. ಅದಕ್ಕಾಗಿ ಚಿರಂಜೀವಿಯು ಆಗಿರತಕ್ಕಂಥ ಓ ಸರಸ್ವತಿ ಮಾತೆಯೇ, ಹಂಸೆ ಭಾವದಿ, ನೋಡು, ಶುದ್ಧಾತ್ಮ ಭಾವದಿಂದ ಏನು ಮಾಡು, ನೆಲೆಗೊಳ್ಗೆ ಕೂರ್ತು. ನೋಡು, ನನ್ನ ಶುದ್ಧಾತ್ಮ ಭಾವದಲ್ಲಿ ನೀನು ಏನು ಮಾಡು, ಈ ಶುದ್ಧಾತ್ಮ ಭಾವದಲ್ಲಿ ಈ ಹೃದಯ ಸಿಂಹಾಸನದಲ್ಲಿ ಏನು ಮಾಡು, ನೀನು ನನ್ನನ್ನು ನೆಲೆಗೊಳಿಸು. ನನ್ನ ಮನಸ್ಸನ್ನು ಏನು ಮಾಡು, ಒಂದಿಷ್ಟು ಮಾನಸದೊಳ್ ಸಿಂಹಾಸನದಲ್ಲಿ ಒಂದು ಸ್ವಚ್ಛ ಭಾವದಿಂದ ನನ್ನ ಕಾರ್ಯವನ್ನು ನೆರವೇರಿಸ್ತಕ್ಕಂಥ ನಿಟ್ಟಿನಲ್ಲಿ ನನ್ನೇನು ಮಾಡು, ನೀನು ಶುಭ ಹಾರೈಸು ಅನ್ನತಕ್ಕಂಥ ಮಾತನ್ನು ಇಲ್ಲಿ ಯಾರು ಶ್ರೀ ವಿಜಯ ಯಾರಲ್ಲಿ ಕೇಳ್ಕೊಳ್ತಾ ಇದ್ದಾನೆ? ಸರಸ್ವತಿ ಮಾತೆಯಲ್ಲಿ ಕೇಳ್ಕೊಳ್ತಾ ಇದ್ದಾನೆ. ಇನ್ನು ಮುಂದೆ ಹೇಳ್ತಾನೆ, ಇನ್ನು ನಾಡು ಎಷ್ಟರ ಮಟ್ಟಿಗೆ ಅದು ವಿಸ್ತೀರ್ಣವನ್ನು ಹೊಂದಿತ್ತು ಅನ್ನತಕ್ಕಂಥ ವಿಚಾರವನ್ನು ಇನ್ನು ಕವಿ ಮುಂದಕ್ಕೆ ಹೇಳ್ತಾನೆ. ಕಾವೇರಿಯಿಂದ ಮಾ ಗೋದಾವರಿವರ ಮಿರ್ದು ನಾಡದ ಕನ್ನಡದೊಳ್ ಭಾವಿಸಿದ ಜನಪದ ವಸುಧಾ ವಳಯ ವಿಲೀನ ವಿಷದ ವಿಷಯ ವಿಶೇಷಂ. ಇನ್ನು ಕನ್ನಡ ನಾಡು ಮೊಟ್ಟ ಮೊದಲಿಗೆ ಎಲ್ಲಿಂದ ಎಲ್ಲಿಯವರೆಗೆ ವಿಸ್ತಾರವನ್ನು ಹೊಂದಿತ್ತು, ತನ್ನ ಗಡಿಯನ್ನು ವ್ಯಾಪಿಸಿಕೊಂಡಿತ್ತು ಅನ್ನತಕ್ಕಂಥ ವಿಚಾರವನ್ನು ಈ ಪ್ರಸ್ತುತ ಪದ್ಯದ ಸಾಲುಗಳಲ್ಲಿ ತಿಳಿಸ್ತಾ ಇದ್ದಾನೆ. ಕಾವೇರಿಯಿಂದ ಗೋದಾವರಿಯವರೆಗೆ ಏನು ಈ ಕನ್ನಡ ನಾಡು ವ್ಯಾಪಿಸಿಕೊಂಡಿತ್ತು. ಈ ವ್ಯಾಪಿಸಿಕೊಂಡಿರತಕ್ಕಂಥ ಕನ್ನಡ ನಾಡಿನಲ್ಲಿ ಎಂತಹ ಭಾವದ ಶುದ್ಧ ಭಾವದ ಕನ್ನಡಿಗರು ಏನಾಗ್ತಾ ಇದ್ರು, ಪರಿಶುದ್ಧ ಭಾವದ ಕನ್ನಡಿಗರು ಇಲ್ಲೇನಾಗ್ತಾ ಇದ್ರು, ಇಲ್ಲಿ ವಾಸವಾಗಿದ್ರು. ಕಾವೇರಿಯಿಂದ, ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಕಾವೇರಿಯಿಂದ ಗೋದಾವರಿಗೆ, ಮಹಾರಾಷ್ಟ್ರದಲ್ಲಿ ಹುಟ್ಟತಕ್ಕಂತಹ ಗೋದಾವರಿ ನದಿಯ ತೀರದವರೆಗೆ ಮಧ್ಯದ ಭಾಗದಲ್ಲಿ ಏನಿದ್ರು ಈ ನಮ್ಮ ಕನ್ನಡಿಗರು ವ್ಯಾಪಿಸಿಕೊಂಡಿದ್ರು. ಆ ನಿಟ್ಟಿನಲ್ಲಿ ಇಲ್ಲಿ ಏನಾಗಿತ್ತು ಅಂತಂದರೆ ವಸುಧಾ ವಲಯ ವಿಲೀನ ವಿಷಯದ ಈ ಭೂಲೋಕದಲ್ಲಿ, ಇಂತಹ ಪವಿತ್ರ ಪ್ರದೇಶದಲ್ಲಿ, ಇಂತಹ ವಿಸ್ತಾರವಾಗಿರತಕ್ಕಂಥ ಪ್ರದೇಶದಲ್ಲಿ ಏನಿತ್ತು, ವಾಸಿಸತಕ್ಕಂಥ ಭಾವಶುದ್ಧವನ್ನು ಹೊಂದಿರತಕ್ಕಂಥ ಕನ್ನಡಿಗರು ಏನು ಮಾಡಿದ್ರು, ವಿಶೇಷ ವಿಶೇಷ ವಿಷಯಗಳ ಜ್ಞಾನವನ್ನು ಬಲ್ಲವರಾಗಿದ್ದರು, ಅಭಿರುಚಿಯನ್ನು ಹೊಂದಿದವರಾಗಿದ್ದರು. ಅಂತಹ ಜನಪದರು, ಅಂತಹ ಕನ್ನಡಿಗರು ಈ ನಮ್ಮ ನಾಡಿನಲ್ಲಿ ವಾಸವಾಗಿದ್ದರು ಅನ್ನತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ಇನ್ನು ಮುಂದೆ ಹೇಳ್ತಾನೆ, ಇನ್ನು ತಿರುಳ್ಗನ್ನಡ, ರಸವತ್ತಾಗಿರತಕ್ಕಂಥ ಕನ್ನಡದ ಭಾಷೆಯನ್ನು ಆಡತಕ್ಕಂಥ ಜನ ಎಲ್ಲಿ ಇದ್ರು ಅನ್ನತಕ್ಕಂಥ ವಿಚಾರವನ್ನು ಇನ್ನು ಮುಂದಿನ ಸಾಲುಗಳಲ್ಲಿ ಈ ಶ್ರೀ ವಿಜಯ ಹೇಳ್ತಾನೆ. ಅದರೊಳಗಂ ಕಿಸು ಒಳಿಲ ವಿದಿತ ಮಹಾಕೋಪನ ನಗರದ ಪುಲಿಗೇರಿಯ ಸದವಿ ಸುತಮಪೊಕ್ಕುಂ.
ಒಕ್ಕುಂದದ ನಡುವಣ ನಾಡೆ ನಾಡೆ ಕನ್ನಡದ ತಿರುಳ್. ಇನ್ನು ಏನು ಕಾವೇರಿಯಿಂದ ಗೋದಾವರಿಯ ನದಿಯ ತೀರದವರೆಗೆ ಏನು ವಿಸ್ತಾರವನ್ನು ಹೊಂದಿತ್ತಲ್ಲ ಈ ಕನ್ನಡ ನಾಡು, ಅಲ್ಲಿ ಎಂತಹ ಪ್ರದೇಶಗಳಿದ್ದು ಅಂತಂದರೆ ಅದರೊಳಗಡೆ ಕಿಸುವಳಿಲ ಅಂತಂದರೆ ಪಟ್ಟದಕಲ್ಲು, ವಿದಿತ ಮಹಾಕೋಪನ, ಅದರ ಜೊತೆಗೆ ಏನಿತ್ತು ಮಹಾಕೋಪನ, ಮಹಾಪಟ್ಟಣವಾಗಿರತಕ್ಕಂಥ ಕೊಪ್ಪಳ ನಗರ ಇತ್ತು. ಇದೇ ನದಿ ತೀರದ ಪ್ರದೇಶದ ಒಳಗೆ ಕೊಪ್ಪಳ. ಅಷ್ಟೇ ಅಲ್ಲ, ಪುಲಿಗೇರಿಯ, ಪುಲಿಗೇರಿ ಅಂತಂದರೆ ಈಗಿನ ಲಕ್ಷ್ಮೀಶ್ವರ ಇತ್ತು. ಸದಬಿ ಸ್ತುತ ಮೊಪ್ಪಕ್ಕುಂ, ಅಷ್ಟೇ ಅಲ್ಲ, ಸದಾಕಾಲವು ಸದಭಿರುಚಿಯನ್ನು ಹೊಂದಿರತಕ್ಕಂಥ ಕನ್ನಡ ನಾಡಿನ ಜನರಿಗೆ ಸ್ತುತಿಗೆ ಅರ್ಹವಾಗಿರತಕ್ಕಂಥ ಒಕ್ಕುಂದ ಅಂತಂದರೆ ಈಗಿನ ನಮ್ಮ ಬೆಳಗಾವಿ ಏನಿತ್ತು. ಈ ಒಂದು ನಡುವಣ ನಾಡು ಏನಿತ್ತಲ್ಲ, ಈ ನದಿ ಪಟ್ಟದ ಕಿಸುವಳಿಲ, ಪಟ್ಟದಕಲ್ಲು, ಕೋಪನ, ಕೊಪ್ಪಳ, ಪುಲಿಗೇರಿ, ಲಕ್ಷ್ಮೀಶ್ವರ, ಒಕ್ಕುಂದ, ಬೆಳಗಾವಿ. ಈ ನಡುವಣ ನಾಡೇನಿತ್ತಲ್ಲ, ಎರಡು ನದಿಗಳ ಮಧ್ಯದ ನಾಡೇನಿತ್ತಲ್ಲ, ಈ ನಾಡೇ ಏನಿತ್ತು ಕನ್ನಡದ ತಿರುಳ್ಗನ್ನಡದ ನಾಡು ಅಂತೇಳಿ ಅನಿಸ್ಕೊಳ್ತಾ ಇತ್ತು. ಇಲ್ಲಿ ರಸವತ್ತಾಗಿರತಕ್ಕಂಥ ಸತ್ವಭರಿತವಾಗಿರತಕ್ಕಂಥ ಕನ್ನಡ ಭಾಷೆಯನ್ನು ಬಲ್ಲವರು ಈ ಪ್ರದೇಶದ ಜನ ಆಗಿದ್ದರು. ಅಂತಹ ಜ್ಞಾನ ಕನ್ನಡಿಗರಲ್ಲಿ ಇತ್ತು. ಅಂತಹ ವಿಚಾರವನ್ನು ಇಲ್ಲಿ ಈತ ಹೇಳ್ತಾ ಇದ್ದಾನೆ. ಮೊದಲು ಸರಸ್ವತಿಯ ಒಂದು ಆರಾಧನೆಯನ್ನು ಮಾಡಿದ ಶ್ರೀ ವಿಜಯ, ನಂತರ ಕನ್ನಡದ ನಾಡು ಎಲ್ಲಿಯವರೆಗೆ ವಿಸ್ತೀರ್ಣವಾಗಿತ್ತು ಅನ್ನತಕ್ಕಂಥ ವಿಚಾರವನ್ನು ಹೇಳಿದ. ಇನ್ನು ಪದ್ಯದ ಮೂರನೆಯ ಒಂದು ಸಾಲುಗಳಲ್ಲಿ ಏನು ಮಾಡಿದ, ಈ ತಿರುಳುಗನ್ನಡದ ಭಾಷೆಯನ್ನು ಆಡತಕ್ಕಂಥ ಜನ ಎಲ್ಲಿ ವಾಸವಾಗಿದ್ದರು ಅನ್ನತಕ್ಕಂಥ ವಿಚಾರವನ್ನು ಹೇಳಿದ್ದಾನೆ. ಇನ್ನು ಉಳಿದಿರತಕ್ಕಂಥ ಪದ್ಯದ ಭಾಗವನ್ನು ಇನ್ನೊಂದು ಹಂತದಲ್ಲಿ ನೋಡೋಣ.